ಹಿಂದಿನ ಸಂಚಿಕೆಯಲ್ಲಿ ಕಣ್ಮಣಿ ಗುಡುಗು ಸಿಡಿಲು ಕೆಟ್ಟ ಕನಸಿಗೆ ಹೆದರಿ ಅಪ್ಪ ಅಪ್ಪ ಎಂದು ಕೂಗ್ತಾಳೆ. ಅಪ್ಪ ಓಗುಡಲ್ಲ. ಕತ್ತಲೆಯಲ್ಲಿ ರೂಮಿನ ಡೋರ್ ಸ್ವಲ್ಪವೇ ಓಪನ್ ಆಗುತ್ತೆ. ಬಾಗಿಲ ಬಳಿ ಲ್ಯಾಂಟಿನ್ ಹಿಡಿದು ನಿಂತಿರ್ತಾಳೆ ರಾಣಿ. ಚಿಕ್ಕಮ್ಮನನ್ನು ನೋಡುತ್ತಿದ್ದಂತೆ ಕಣ್ಮಣಿ ಗಂಟಲಲ್ಲಿ ಮಾತೇ ಹೊರಡಲ್ಲ. ರಾಣಿಯ ಮುಖ ಸಿಟ್ಟು ಅಸೂಯೆಯಿಂದ ತುಂಬಿತ್ತು. ಕೋಪದಿಂದ ತುಟಿ ಕಚ್ಚಿದ್ಲು. ಅರೆನಿದ್ರೆಯಲ್ಲಿ ಎದ್ದು ಬಂದಿರೋದ್ರಿಂದ ಅವಳ ಹಸಿರು ಕಣ್ಣು ಕೋಪದಿಂದ ಕೆಂಪಾಗಿ ಅಸಹ್ಯವಾಗಿ ಕಾಣಿಸ್ತಾ ಇದ್ಲು. ಕೆದರಿದ ಕೂದಲು, ಕೆರಳಿದ ಮುಖ ಕಣ್ಮಣಿಯನ್ನ ಭಯಪಡಿಸ್ತು. ಕಣ್ಮಣಿ ಮಂತ್ರಮುಗ್ಧಳಂತೆ ರಾಣಿಯನ್ನೇ ನೋಡಿದ್ಲು. ಭೂತವೇ ಹತ್ತಿರ ಬಂದಂತೆ ಲ್ಯಾಂಟಿನ್ ಹಿಡಿದು ಹತ್ತಿರ ಬಂದ್ಲು ರಾಣಿ. ಅವಳ ಹಸಿರು ಸೀರೆ ಅಸ್ತವ್ಯಸ್ತವಾಗಿತ್ತು. ಮುಡಿದಿದ್ದ ಮಲ್ಲಿಗೆ ಜಾರಿ ಬೆನ್ನ ಮೇಲೆ ಜೋತಾಡ್ತಾ ಇತ್ತು. ಹಣೆಯಲ್ಲಿ ಕುಂಕುಮ ಇರಲಿಲ್ಲ. ನಿಧಾನವಾಗಿ ಮಂಡಿಯೂರಿ ತನ್ನ ಮುಖವನ್ನು ಕಣ್ಮಣಿಯ ಮುಖದ ಹತ್ತಿರ ತಂದ್ಲು. ನೀನೀಗ ಸುಮ್ಮನೆ ಮಲ್ಕೊಳ್ದಿದ್ರೆ ಬಾಗಿಲು ತೆಗೆದು ಆಚೆ ದಬ್ತೇನೆ, ಹುಷಾರ್ ಅಂತ ಹೆದರಿಸಿದ್ಲು. ಕಣ್ಮಣಿ ಮಾತನಾಡೋ ಶಕ್ತಿನೇ ಇಲ್ಲ ಅನ್ನೋ ಹಾಗೆ ಗಂಟಲಲ್ಲಿ ಶಬ್ದಗಳನ್ನು ಹುದುಗಿಸಿ ಇಟ್ಕೊಂಡಿದ್ಲು. ಅವಳ ಹಸಿರು ಕಣ್ಣುಗಳನ್ನೇ ದಿಟ್ಟಿಸಿ ನೋಡ್ತಾ ಇದ್ಲು. ರಾಣಿಯ ತೀಕ್ಷ್ಣ ನೋಟ, ಕೆದರಿದ ಕೂದಲು, ಉಬ್ಬಿದ ಹಲ್ಲು, ಕಲ್ಲನ್ನೇ ಸೀಳುವಂತಹ ಅವಳ ಕರ್ಕಶವಾದ ಧ್ವನಿಗೆ ಕಣ್ಮಣಿಯ ದೇಹ ತರಗೆಲೆಯಂತೆ ನಡುಗಿತು. ಕಣ್ಮಣಿ ಭಯದಿಂದ ಅಪ್ಪ ಅಪ್ಪ ಎಂದು ತೊದಲಿದ್ಲು. ಅಮ್ಮನನ್ನು ನೆನೆದು ಬಿಕ್ಕಿದಳು. ರಾಣಿ ತನ್ನ ಕೈಯಿಂದ ಕಣ್ಮಣಿಯ ಬಾಯಿಯನ್ನು ಮುಚ್ಚಿದ್ಲು. ಚಿಕ್ಕಮ್ಮನ ಕರ್ಕಶ ಧ್ವನಿಗಿಂತ ಸಿಡಿಲಿನ ಶಬ್ದವೇ ಹಿತವೆನ್ನಿಸ್ತು ಕಣ್ಮಣಿಗೆ. ರಾಣಿ ಮೊದಲು ಇಲ್ಲಿಂದ ಹೋದ್ರೆ ಸಾಕು ಅಂತ ಅನ್ನಿಸ್ತಾ ಇತ್ತು ಅವಳಿಗೆ. ರಾಣಿ ಮತ್ತೊಮ್ಮೆ ಕಣ್ಮಣಿಯ ಭುಜವನ್ನು ಹಿಡಿದು ಅಲುಗಾಡಿಸಿದ್ಲು. ಅವಳು ಅಲುಗಾಡಿಸ್ತಿದ್ದಿದ್ದಕ್ಕೆ ಕಣ್ಮಣಿಯ ತಲೆಯೇ ಜೋರಾಗಿ ಅಲ್ಲಾಡ್ತಾ ಇತ್ತು. ನಾ ಹೇಳಿದ್ದು ತಿಳಿತಾ ನಿನಗೆ? ಕೀ ಕೊಟ್ಟ ಗೊಂಬೆಯಂತೆ ತಲೆ ಅಲ್ಲಾಡಿಸಿದ್ಲು ಕಣ್ಮಣಿ. ರಾಣಿ ಮೆತ್ತಗೆ ರೂಮ್ಗೆ ಹೋಗಿ ಬಾಗಿಲು ಹಾಕೊಳ್ತಾಳೆ. ಚಿಕ್ಕಮ್ಮ ಒಳಗೆ ಹೋಗ್ತಿದ್ದ ಹಾಗೆ ಕಣ್ಮಣಿಯ ಭಯ ಕರಗಿ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಹರಿದು ತುಂಬ ಭಯಭೀತಳಾಗ್ತಾಳೆ. ಕತ್ತಲು ಕರಗಿ ಬೇಗ ಬೆಳಕಾಗಬಾರ್ದಾ ಅಂತ ಅನ್ನಿಸುತ್ತೆ ಆ ಮಗುಗೆ. ತಬ್ಬಲಿಯಂತೆ ಕಣ್ಮಣಿ ಬಿಕ್ಕಿ ಬಿಕ್ಕಿ ಅತ್ಲು. ಅಮ್ಮ ಅಮ್ಮ ಎಂದು ಅಳುತ್ತಾ ಹಾಗೆ ನಿದ್ರೆಗೆ ಜಾರಿದ್ಲು. ಮುಂಜಾನೆ ರಾಣಿ ಕಾಫಿ ಹಿಡಿದು ಗಂಡನ ಬಳಿ ಬಂದು, 8 ಗಂಟೆ ಆಯಿತು, ರಾಯರು ಇನ್ನೂ ಮಲ್ಗೇ ಇದ್ದೀರಾ? ಇವತ್ತು ಕೆಲಸಕ್ಕೆ ಹೋಗಲ್ವಾ ಎಂದಳು. ಇವತ್ತು ಕೆಲ್ಸಕ್ಕೆ ಹೋಗೋ ಮನಸ್ಸೇ ಇಲ್ಲ ಅಂತಾನೆ ಮಹೇಶ್. ಮಹೇಶ್ನ ಮುಖದಲ್ಲಿ ಮಂದಹಾಸ ಎದ್ದು ಕಾಣ್ತಾ ಇತ್ತು. ರಾಣಿ, ಕಣ್ಮಣಿ ಇನ್ನೂ ಎದ್ದಿಲ್ವಾ? ಇಲ್ಲ.
ಯಾಕಿನ್ನೂ ಮಲಗಿದಾಳೆ? ನನಗೇನು ಗೊತ್ತು, ಅವಳನ್ನೇ ಎಬ್ಬಿಸಿ ಕೇಳಿ. ಮಹೇಶ್ ಮಗಳ ಬಳಿ ಬಂದು ಕಣ್ಮಣಿಯನ್ನು ನೋಡ್ತಾನೆ. ಮಗಳು ನಿದ್ರೆಯಲ್ಲಿ ಬಿಕ್ಕಳಿಸ್ತಾ ಇದ್ಲು. ಅವಳ ಕಣ್ಣೀರಿನಿಂದ ದಿಂಬೆಲ್ಲ ತೊಯ್ದು ಹೋಗಿತ್ತು. ನಿದ್ರೆಯಲ್ಲಿಯೂ ಮಗು ಒಂದು ಬಾರಿ ಬೆಚ್ಚಿದಳು. ಅವಳ ಪುಟ್ಟ ಶರೀರ ಯಾವುದೋ ಒಂದು ವಿಷಯಕ್ಕೆ ಹೆದರಿ ನಡುಗುತ್ತಿತ್ತು.
ಈ ಪ್ರಪಂಚದಲ್ಲಿ ನನ್ನನ್ನು ಪ್ರೀತಿಸುವವರು ಯಾರೂ ಇಲ್ಲ, ನನ್ನವರು ಯಾರೂ ಇಲ್ಲ. ನಾನು ಯಾರಿಗೂ ಬೇಕಾಗದೇ ಇರುವಾಗ ಈ ಪ್ರಪಂಚದಲ್ಲಿ ನನ್ನ ಅಗತ್ಯವಾದರೂ ಏನಿದೆ ಅನ್ನುವಂತೆ ಕಣ್ಮಣಿ ಕಣ್ಣು ಮುಚ್ಚಿ ಮಲಗಿದ್ಲು.
ಮಗಳ ಮುಖ ನೋಡಿ ಮಹೇಶ್ನಿಗೆ ಮರುಕ ಉಂಟಾಯಿತು. ಮಗಳಿಗೆ ಮಾಡಿದ ಮೋಸಕ್ಕಾಗಿ ಬೇಸರವೂ ಆಯಿತು. ಪಾಪ, ರಾತ್ರಿ ಗುಡುಗು ಮಿಂಚಿನಿಂದ ಎಷ್ಟು ಹೆದರ್ಕೊಂಡ್ಲೋ ಏನೋ ಅಂತ ಅಂದುಕೊಳ್ತಾನೆ. ಅಡುಗೆ ಮನೆಯಿಂದ ಆಚೆ ಬಂದ ರಾಣಿಗೆ ಹೇಳ್ತಾನೆ, ಕಣ್ಮಣಿಯನ್ನು ಬೇಗ ಏಳಿಸಿ ಸ್ಕೂಲಿಗೆ ಕಳಿಸ್ಬಾರ್ದಾ? ಇದೊಳ್ಳೆ ಚೆನ್ನಾಗಾಯಿತು. ಅವಳು ಯಾವಾಗ ಸ್ಕೂಲ್ಗೆ ಹೋಗಬೇಕು ಅನ್ನೋದು ಅವಳಿಗಿಂತ ನನಗೇನು ಗೊತ್ತು? ನಾನಿದ್ದಾಗಲೇ ಲೇಟಾಗಿತ್ತು. ಹೆಂಡತಿಗೆ ಹೇಳೋದ್ರಿಂದ ಏನೂ ಪ್ರಯೋಜನ ಇಲ್ಲ ಅಂದ್ಕೊಂಡು, ಕಣ್ಮಣಿ ಕಣ್ಮಣಿ ಎದ್ದೇಳು ಅಂತ ಕರೀತಾನೆ. ಕಣ್ಮಣಿ ಎದ್ದೇಳಲ್ಲ. ಒಂದು ಬಾರಿ ಬಿಕ್ಕಳಿಸ್ತಾಳೆ. ಎದ್ದೇಳಮ್ಮ, ಸ್ಕೂಲಿಗೆ ಹೋಗಲ್ವಾ ಅಂತ ಕಣ್ಮಣಿನ ಅಲುಗಾಡಿಸ್ತಾರೆ. ಕಣ್ಮಣಿ ಬೆಚ್ಚಿ ಕಣ್ಣುಗಳನ್ನು ಅಗಲವಾಗಿ ತೆರೆದು ತಂದೆಯ ಕಡೆಗೆ ಬಿರುಬಿರನೆ ನೋಡ್ತಾಳೆ. ಕಣ್ಣು ಬಿಟ್ಟ ಕೂಡಲೇ ಅವಳಿಗೆ ತಂದೆಯ ಗುರುತು ಸಿಕ್ಕಿದಂತೆ ಕಾಣಲಿಲ್ಲ. ಕೆಲವು ಕ್ಷಣದ ನಂತರ ಅಪ್ಪನನ್ನು ಗುರುತಿಸಿ ತಬ್ಬಿ ಬಿಕ್ಕಿ ಬಿಕ್ಕಿ ಅತ್ತಳು. ಆ ಪುಟ್ಟ ಹೃದಯದಲ್ಲಿ ಎಷ್ಟು ನೋವಿತ್ತೋ ದುಃಖವಿತ್ತೋ ಮಹೇಶ್ಗೆ ತಿಳಿಯಲಿಲ್ಲ. ಮಗಳು ಕನಸು ಕಂಡು ಹೆದರಿರ್ಬಹುದು ಅಂತ ಅಂದ್ಕೊಳ್ತಾನೆ. ಮಗಳ ತಲೆ ಬೆನ್ನನ್ನು ಸವರುತ್ತಾ, ಚಿನ್ನ ಅಳ್ಬೇಡ, ಏನಾಯ್ತು, ಯಾಕೆ ಇಷ್ಟೊಂದು ಅಳ್ತಾ ಇದೀಯಾ, ನೋಡಿಲಿ ನನ್ನ ಕಡೆ ನೋಡು ಬಂಗಾರಿ ಎನ್ನುತ್ತಾ ಮುಖವನ್ನು ತನ್ನ ಕಡೆಗೆ ತಿರುಗಿಸ್ತಾನೆ. ಆದರೆ ಹೆದರಿದ್ದ ಕಣ್ಮಣಿ ಏನೂ ಮಾತಾಡದೆ ಮುಖವನ್ನು ತಂದೆಯ ಭುಜದಲ್ಲಿ ಹುದುಗಿಸಿ ಅಳ್ತಾ ಇರ್ತಾಳೆ. ಮಹೇಶ್ ಕಳೆದುಕೊಂಡ ತನ್ನ ಹೆಂಡತಿಯ ನೆನಪಾಗಿ, ನೋಡು ಪುಟ್ಟ, ನಾನಿದ್ದೀನಿ, ನೀನ್ ಹತ್ರ ನನಗೂ ಅಳು ಬರುತ್ತೆ ಮಗಳೇ, ಸುಮ್ಮನಿರು, ಅಳ್ಬೇಡ ಅಂತ ಸಮಾಧಾನ ಮಾಡ್ತಾನೆ. ಮಹೇಶ್ ಇಷ್ಟು ಹೊತ್ತಾದರೂ ಕಾಫಿ ಕುಡಿಯೋಕೆ ಒಳಗೆ ಬರಲೇ ಇಲ್ವಲ್ಲ ಅಂದ್ಕೊಂಡು ರಾಣಿ ಆಚೆ ಬರ್ತಾಳೆ. ಮಗಳನ್ನ ಹೀಗೆ ಸಮಾಧಾನ ಮಾಡ್ತಿರೋದನ್ನ ನೋಡಿ ಅವಳಿಗೆ ಮತ್ಸರ ಹುಟ್ಟಿಸುತ್ತೆ. ರಾಣಿಗೆ ಕಣ್ಮಣಿ ಮೇಲೆ ಪ್ರೀತಿಯಾಗಲಿ ಕನಿಕರ ಆಗಲಿ ಬರಲಿಲ್ಲ. ತಾಯಿ ಇಲ್ಲದ ತಬ್ಬಲಿ ಮಗುವೆಂದಾಗಲಿ ತನ್ನ ಪತಿಯ ಅಂಶದಿಂದ ಹುಟ್ಟಿದವಳೆಂದು
ಯೋಚಿಸಲಿಲ್ಲ. ಬದಲಿಗೆ ನನ್ನ ಸವತಿಯ ಮಗಳು, ಪತಿಗೆ ಈ ಮೊದಲೇ ಪ್ರೀತಿ ಪಾಠ ಕಲಿಸಿದವಳ ಮಗಳು, ತನ್ನ ಪ್ರೇಮ ಪಥದಲ್ಲಿ ಅವಳೊಂದು ಮುಳ್ಳು ಅಂತ ಅನ್ಕೊಳ್ತಾಳೆ ರಾಣಿ. ವಾಸ್ತವವಾಗಿ ರಾಣಿಗೆ ಮೊದಲಿಂದಲೂ ಮಕ್ಕಳನ್ನು ಕಂಡ್ರೆ ತುಂಬ ಪ್ರೀತಿ. ಅವಳು ಇಲ್ಲಿಯ ತನಕ ನೋಡಿದಂತಹ ಮಕ್ಕಳುಗಳಲ್ಲಿ ಕಣ್ಮಣಿ ತುಂಬ ಮುದ್ದಾಗಿದ್ಲು. ಆದರೂ ರಾಣಿ ಅವಳನ್ನ ಪ್ರೀತಿಸ್ತಾ ಇರಲಿಲ್ಲ. ಕಾರಣ ಕಣ್ಮಣಿ ಅವಳ ಸವತಿಯ ಮಗಳಾಗಿದ್ಲು. ಮಹೇಶ್ನ ಪ್ರೀತಿಯಲ್ಲಿ ಪಾಲುದಾರಳಾಗಿದ್ಲು. ಕಣ್ಮಣಿ ಬೇರೆಯವರ ಮಗು ಆಗಿದ್ರೆ ಪ್ರೀತಿಯಿಂದ ಕಾಣ್ತಾ ಇದ್ಲೋ ಏನೋ. ಬಾರಿ ಬಾರಿಗೂ ತನ್ನ ಅಮ್ಮನನ್ನು ನೆನಪಿಸುವವಳು ಅವಳಾಗಿದ್ಲು. ಆದ್ರಿಂದ ಕಣ್ಮಣಿ ರಾಣಿಗೆ ಮುಳುವಾಗಿದ್ದಾಳೆ ಅಂತ ಅನ್ನಿಸ್ತಾ ಇತ್ತು. ಮಗಳನ್ನ ಸಮಾಧಾನ ಮಾಡ್ತಿದ್ದ ಮಹೇಶ್ನ ಕಣ್ಗಳು ಗೋಡೆ ಮೇಲಿದ್ದ ಮುದ್ದು ಮುಖದ ಮಂದಹಾಸದಿಂದ ತುಂಬಿದ ಮಾನಸಳ ಫೋಟೋ ಕಡೆಗೆ ಬಿತ್ತು. ಅದನ್ನ ಗಮನಿಸಿದ ರಾಣಿ ಫೋಟೋ ಕಡೆಗೆ ನೋಡ್ತಾಳೆ. ಆಕೆ ತನ್ನನ್ನೇ ಗೇಲಿ ಮಾಡಿ ನಗ್ತಿದ್ದಾಳೆ ಅಂತ ಅನ್ಕೊಳ್ತಾಳೆ ರಾಣಿ. ನನ್ನ ನೆನಪಿಗಾಗಿ ನಾನು ನನ್ನ ಮಗಳು ಕಣ್ಮಣಿಯನ್ನ ಬಿಟ್ಟು ಹೋಗಿದ್ದೀನಿ. ನನ್ನನ್ನು ಪ್ರೀತಿಸುವಷ್ಟು ನಿನ್ನನ್ನು ಮಹೇಶ್ ಪ್ರೀತಿಸೋಲ್ಲ ಎಂದು ಹೇಳ್ತಾ ಇರೋವಂತೆ ಕಲ್ಪನೆ ಮಾಡ್ಕೊಳ್ತಾಳೆ. ಗೆಲುವಿನ ನಗೆ ಬೀರ್ತಾ ಇದ್ದಾಳೆ ಮಾನಸ ಅಂತ ಭಾವಿಸ್ತಾಳೆ. ವ್ಯಂಗ್ಯ ನಗುವನ್ನು ಸಹಿಸಲಾರ್ದೆ ರಾಣಿ ಮುಖ ತಿರುಗಿಸಿ ಮಹೇಶ್ನ ಕಡೆ ನೋಡ್ತಾಳೆ. ಮಹೇಶ್ ರಾಣಿ ಇರೋದನ್ನೇ ಮರೆತು ಮಾನಸಳ ಫೋಟೋವನ್ನು ನೋಡೋದ್ರಲ್ಲಿ ತಲ್ಲೀನನಾಗಿರ್ತಾನೆ. ಅವರಿಬ್ಬರ ಆತ್ಮಗಳು ಪ್ರೇಮಾಲಾಪನ ನಡೆಸ್ತಿರುವಂತೆ ತೋರಿತು. ತನ್ನ ಗಂಡ ಕೈಗೆ ಸಿಗದೆ ಬಹಳ ದೂರ ಹೋಗ್ತಿರುತ್ತಾರೆ ಅಂತ ಅನ್ಕೊಳ್ತಾಳೆ ರಾಣಿ. ಪತಿಯ ಲಕ್ಷ್ಯ, ಗಮನ, ಆಸೆ ತನಗೇ ಸಲ್ಲಬೇಕು ಅಂತ ಬಯಸ್ತಾ ಇದ್ಲು. ಮಹೇಶ್ನ ಸಾಮ್ರಾಜ್ಯದಲ್ಲಿ ತಾನೊಬ್ಬಳೇ ರಾಣಿಯಾಗಿರಬೇಕು ಎಂದು ಬಯಸಿದ್ಲು ರಾಣಿ. ತಟ್ಟನೆ ಫೋಟೋ ಎದುರು ಬಂದು ನಿಲ್ಲುತ್ತಾ, ಕಾಫಿ ಕುಡಿಯಲ್ವಾ ಅಂತ ಕೇಳ್ತಾಳೆ. ಮಹೇಶ್ ಕಣ್ಮಣಿಯನ್ನು ಕರೆದುಕೊಂಡು ಕಾಫಿ ಕುಡಿಯೋಕೆ ಹೋಗ್ತಾನೆ. ಕಣ್ಮಣಿ ಈ ದಿನವೆಲ್ಲ ಅಪ್ಪನ ತೋಳುಗಳನ್ನು ಬಿಡದೆ ಅಪ್ಪನೊಟ್ಟಿಗೆ ಕೂತಿರ್ತಾಳೆ. ಇವಳ ಮುದ್ದು ಬೆಕ್ಕು ಮಿನಿ ಎಂದಿನಂತೆ ಕಣ್ಮಣಿಯ ಕಾಲುಗಳನ್ನು ಸವರುತ್ತಾ ಮಿಯಾವ್ ಮಿಯಾವ್ ಅಂತಿರುತ್ತೆ. ಹುಲಿ ಕಂಡವಳಂತೆ ಹೆದರ್ಕೊಳ್ತಾಳೆ ಮೊದಲು ಕಣ್ಮಣಿ. ಅದು ಹತ್ತಿರ ಬಂದಂತೆ ದೂರ ಸರಿಸ್ತಾ ಇರ್ತಾಳೆ. ಅದೇಕೋ ಅದರ ಮೇಲೆ ತುಂಬ ಕೋಪ ಬಂದಿರುತ್ತೆ ಇವಳಿಗೆ. ಎಷ್ಟು ದೂರ ತಳ್ಳಿದ್ರೂ ತನ್ನ ಹತ್ರಕ್ಕೆ ಬರ್ತಾ ಇದೆಯಲ್ಲ ಅಂತ ಕೋಪ ಮಾಡಿಕೊಂಡು ಬೆಕ್ಕನ್ನು ಕೋಪದಿಂದ ಉಪವಾಸ ಕೆಡವ್ತಾಳೆ. ಅದು ಅನ್ನಕ್ಕಾಗಿ ಕಿರ್ಚಾಡ್ತಾ ಇರುತ್ತೆ. ಆದರೂ ಅದಕ್ಕೆ ಊಟ ಕೊಡದೆ ಉಪವಾಸ ಕೆಡವುತ್ತಾಳೆ. ಕೋಪದಿಂದ ಕಟ್ಟಿ ಹಾಕಿ ವಿಚಿತ್ರವಾದ ಗೆಲುವಿನ ನಗೆಯಿಂದ ಹೇಳ್ತಾ, ನಾನು ಹೇಳಿದ್ದನ್ನ ಕೇಳದೇ ಇದ್ರೆ ನಾನು ಹೀಗೆ ಮಾಡೋದು, ನನಗೆ ಜೋರು ಮಾಡ್ತೀಯ ನೀನು ಅಂತ ಗದರುತ್ತಾಳೆ. ನಾಯಿಯೊಂದಿಗೆ ಆಟವಾಡುತ್ತಾ ಸೀತಾ ಅವರ ಮನೆಗೆ ಹೊರಟೋಗ್ತಾಳೆ. ಸಂಜೆಯ ಹೊತ್ತಿಗೆ ಬೆಕ್ಕಿನ ಗೋಳು ನೋಡಲಾಗದೆ ಹಾಲನ್ನು ಹಾಕ್ತಾಳೆ. ಇತ್ತ ರಾಣಿ ಸವತಿಯ ಫೋಟೋ ತೆಗೆದು ಹಳೆ ಪೆಟ್ಟಿಗೆಗೆ ಸೇರಿಸಿದ್ಲು. ಚಿಕ್ಕಮ್ಮ ತನ್ನ ಅಮ್ಮನಿಗೆ ಸಂಬಂಧಿಸಿದ ಎಲ್ಲ ವಸ್ತುಗಳನ್ನು ತೆಗೆದಿಡ್ತಾ ಇರೋದನ್ನು ನೋಡಿದ ಕಣ್ಮಣಿ, ಅಮ್ಮ ಕಸೂತಿ ಮಾಡಿ ಇಟ್ಟಿದ್ದ ಮೇಜಿನ ಮೇಲಿನ ಬಟ್ಟೆ, ಕರವಸ್ತ್ರ ಎಲ್ಲವನ್ನು ತೆಗೆದು ಜೋಪಾನ ಮಾಡಿಟ್ಕೊಳ್ತಾಳೆ. ಆ ಜಾಗಕ್ಕೆ ಬೇರೆ ಬಟ್ಟೆಗಳನ್ನು ಇಡ್ತಾಳೆ. ಮಹೇಶ್ ಮನೆಯಲ್ಲಾದ ಬದಲಾವಣೆಯನ್ನು ನೋಡಿ ನೋಡದಂತೆ ಸುಮ್ಮನಾಗ್ತಾನೆ. ಹಿಂದೆ ತನ್ನ ಗಂಡನ ಬದುಕಲ್ಲಿ ಒಬ್ಳು ಇದ್ದಳು ಎಂಬ ನೆನಪೇ ಮರೆಮಾಚಬೇಕು ಎಂದು ಹಠ ತೊಟ್ಟಿರ್ತಾಳೆ ರಾಣಿ. ಮಹೇಶ್ ಎಲ್ಲವನ್ನೂ ನೋಡಿ ಒಂದು ಕ್ಷಣ ಭಾವುಕ ಆದ. ತನ್ನ ಮಗಳನ್ನು ಸಂತೈಸ್ತಾನೆ. ಅನಂತರ ಸತ್ತ ಹೆಂಡತಿಯ ಮೇಲಿನ ಕ್ಷಣಿಕ ಮೋಹ ಮರೆಯಾಗಿ ಮಹೇಶ್ನ ಗಮನ ಮತ್ತೆ ರಾಣಿ ಮೇಲೆ ಹೋಗುತ್ತೆ. ರಾಣಿಯನ್ನ ಮೆಚ್ಚಿಸದೇ ಇದ್ರೆ ಅವಳು ಎಲ್ಲಿ ಕೋಪ ಮಾಡ್ಕೊಂಡು ಬಿಡ್ತಾಳೋ, ಮತ್ತೆ ನನ್ನನ್ನು ದೂರವಿಟ್ಬಿಡ್ತಾಳೆ ಎಂಬ ಭಯ ಅವನಿಗೆ ಕಾಡಿತು. ಒಳಗೊಳಗೆ ತನ್ನ ಮಗಳ ಮೇಲೆ ಅನುಕಂಪ, ನೋವಿದ್ರೂ ಯಾವುದನ್ನು ತೋರಿಸಿಕೊಳ್ಳದೆ ಮೇಲ್ನೋಟಕ್ಕೆ ಸುಮ್ಮನೆ ಇರ್ತಿದ್ದ. ರಾಣಿ ಕೂಡ ಸುಮ್ಮನೆ ಕೂರಲಿಲ್ಲ. ಹೆಜ್ಜೆ ಹೆಜ್ಜೆಗೂ ಮಹೇಶ್ ತನ್ನ ಮಾತುಗಳನ್ನೇ ಕೇಳಬೇಕು, ಅವಳು ಹೇಳಿದ್ದನ್ನೇ ಅವನು ಮಾಡಬೇಕು ಅಂದುಕೊಂಡ ಅವಳು ವಯ್ಯಾರದಿಂದ ಶೃಂಗಾರ ಮಾಡಿಕೊಂಡು ಅವನನ್ನು ತನ್ನೆಡೆಗೆ ಸೆಳೀತಾ ಇದ್ಲು. ರಾಣಿಯ ನಯವಾದ ಮಾತು, ಜಾಣ್ಮೆಗಳಿಗೆ ಪ್ರತ್ಯುತ್ತರ ಕೊಡುವ ಧೈರ್ಯ ಮಹೇಶ್ನಿಗೆ ಇರಲಿಲ್ಲ. ಎಲ್ಲದಕ್ಕಿಂತ ಮಿಗಿಲಾಗಿ ಹೆಂಡತಿಯಲ್ಲಿ ಉಕ್ಕಿ ಹರಿಯುತ್ತಿದ್ದ ಯೌವನ ಮಹೇಶ್ನಿಗೆ ಮೋಹಕವಾಗಿತ್ತು. ಹೀಗೆ ಒಂದು ರಾತ್ರಿ ಮಹೇಶ್ ಮತ್ತು ರಾಣಿ ಮಾತಾಡ್ತಾ ಇರುವಾಗ ರಾಣಿ ಹೇಳ್ತಾಳೆ, ನಿಮಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ. ಯಾಕೆ ಹಾಗೆ ಹೇಳ್ತಿದೀಯಾ? ನಾನು ನಿನ್ನನ್ನು ಚೆನ್ನಾಗೇ ನೋಡ್ಕೊಳ್ತಿದ್ದೀನಿ ಅಲ್ವಾ? ನಿಮಗೆ ನನ್ನ ಮೇಲೆ ಪ್ರೀತಿನೂ ಇಲ್ಲ, ಏನೂ ಇಲ್ಲ, ಎಲ್ಲ ಬರೀ ಮೋಹ ಅಷ್ಟೆ. ಬರೀ ಬಾಯಲ್ಲಿ ಮಾತಾಡ್ತೀರಾ ಪ್ರೀತಿ ಇದೆ ಅಂತ. ನನಗೂ ಚಿನ್ನದ ಸರ ಹಾಕೋಬೇಕು ಅಂತ ಆಸೆ ಇದೆ. ನನ್ನ ಚಿಕ್ಕ ಆಸೆನೂ ಈಡೇರ್ಸೋಕ್ಕಾಗಲ್ವ ನಿಮಗೆ? ರಾಣಿ, ನಿನಗೇ ಗೊತ್ತು ಚಿನ್ನ ಎಷ್ಟು ದುಬಾರಿ ಅಂತ. ಮಹೇಶ್ನಿಗೆ ತಬ್ಬಿಕೊಂಡು ಕುಳಿತಿದ್ದ ರಾಣಿ ಅವನ ಮಾತುಗಳನ್ನ ಕೇಳಿ ದೂರ ಸರಿತಾಳೆ. ಅದನ್ನೇ ಹೇಳಿದ್ದು ನಾನು, ನನ್ನ ಮೇಲೆ ನಿಮಗೆ ಪ್ರೀತಿ ಇಲ್ಲ ಅಂತ. ಮಹೇಶ್ ಅವಳು ದೂರ ಹೋಗ್ತಿದ್ದಾಗೆ ಅವಳ ಕೈಗಳನ್ನು ಹಿಡಿದು, ನಿನ್ನ ಕೈಗೆ ಈ ಹಸಿರು ಬಳೆ, ಹಸಿರು ಸೀರೆ, ಮಲ್ಲಿಗೆ ಒಪ್ಪೋ ಥರ ಯಾವ ಒಡವೆನೂ ಒಪ್ಪಲ್ಲ. ಶಾಕುಂತಲೆ ಅವಳನ್ನು ಬರೀ ಹೂಗಳಿಂದಲೇ ಅಲಂಕರಿಸಿಕೊಂಡಿರ್ತಿದ್ಲು ಗೊತ್ತಾ? ಆದರೆ ನಾನು ಶಾಕುಂತಲೆ ಅಲ್ಲ. ನನಗೆ ಹೂವಿನ ಒಡವೆನೂ ಬೇಡ, ಏನೂ ಬೇಡ.
ನಿನಗೆ ಚಿನ್ನದ ಬಳೆ ಸರ ಮಾಡಿಸ್ಬೇಕು ಅಂತ ನನಗೂ ಆಸೆ ಇದೆ ರಾಣಿ. ಬರೀ ಆಸೆ ಅಷ್ಟೇ ಆಯಿತು ನಿಮ್ಮದು. ನಿಮ್ಮ ಮಗಳಿಗೆ ಮಾತ್ರ ಮಾಡಿಸೋಕ್ಕಾಗತ್ತೆ, ನಾನು ಕೇಳಿದ್ರೆ ದುಡ್ಡಿಲ್ಲ, ದುಬಾರಿ ಅಂತೀರಾ ಅಲ್ವಾ? ಕಣ್ಮಣಿಗೆ ನಾನು ಇವಾಗ ಎಲ್ಲಿ ಸರ ಮಾಡಿಸಿದ್ದೀನಿ? ಯಾವಾಗ ಮಾಡಿಸಿದ್ರೋ ಏನೋ. ನಾನು ಕೇಳಿದರೆ ಮಾತ್ರ ನಿಮಗೆ ಬಡತನ ಬಂದ್ಬಿಡುತ್ತೆ ಅಲ್ವಾ ಅಂತಾಳೆ ರಾಣಿ. ಹೋ ಅದಾ, ನನ್ನ ಮಗಳ ಹುಟ್ಟಿದ ಹಬ್ಬದ ದಿನ ಮಾಡಿಸಿದ ಚಿನ್ನದ ಸರ ಅದು. ಆಗ ಚಿನ್ನ ಅಷ್ಟು ದುಬಾರಿ ಕೂಡ ಇರಲಿಲ್ಲ. ಅಲ್ಲದೆ ಅಮ್ಮ ತನ್ನ ಬಳಿ ಇದ್ದ ಚಿನ್ನವನ್ನು ಎಲ್ಲ ಕೊಟ್ಟು ಎಲ್ಲವನ್ನು ಸೇರಿಸಿ ಮಾಡಿಸಿದ್ದು. ರಾಣಿ ಮಿದುವಾದ ದನಿಯಲ್ಲಿ ಮಾತನಾಡ್ತಾ, ಕಣ್ಮಣಿಯ ಸರನೇ ನನಗೆ ಕೊಡಬಾರ್ದು? ಅವಳಿನ್ನೂ ಹುಡುಗಿ, ಸ್ಕೂಲ್ಗೆ ಹಾಕೊಂಡೋದ್ರೆ ತುಂಬ ಅಪಾಯ. ಅವಳ ಮದುವೆ ಹೊತ್ತಿಗೆ ಮಾಡಿಸಿದ್ರಾಯ್ತು. ಈಗ ನಾನು ಹಾಕೊಂಡ್ರೆ ಆಗಲ್ವಾ? ಮಹೇಶ್ನ ಮನಸ್ಸು ಈಗ ಹೆಂಡತಿ ಮತ್ತು ಮಗಳ ಮಧ್ಯೆ ಹೊಯ್ದಾಡಿತು. ಮೊನ್ನೆ ಅಷ್ಟೇ ಒಡವೆಗಾಗಿ ಚಿಕ್ಕ ಹುಡುಗಿಯನ್ನು ಕೊಂದಿದ್ದ ನ್ಯೂಸ್ ಇವನಿಗೆ ತಿಳಿದಿತ್ತು. ಹಾಗಾಗಿ ಕಣ್ಮಣಿ ಒಡವೆ ಹಾಕುವುದು ಬೇಡ ಅಂತ ಯೋಚಿಸ್ತಾ ಮಹೇಶ್, ನೀನು ಹೇಳೋದೇನೋ ಸರಿಯಾಗೇ ಇದೆ, ಆದರೆ ಇದಕ್ಕೆಲ್ಲ ಕಣ್ಮಣಿ ಒಪ್ಕೋಬೇಕಲ್ಲ. ಮಹೇಶ್ ತನ್ನ ಮಾತಿಗೆ ಇಷ್ಟು ಬೇಗ ಒಪ್ಕೊಳ್ತಾನೆ ಅಂದ್ಕೊಳ್ಳದ ರಾಣಿ ಖುಷಿಯಿಂದ ಅವನ ಬಳಿ ಬಂದು ಅವನ ಕೊರಳಿನ ಸುತ್ತ ತನ್ನ ಕೈಗಳಿಂದ ಬಳಸಿ, ಅವಳಿಗೆ ಗೊತ್ತಾದ್ರೆ ಅಲ್ವಾ ಗಲಾಟೆ ಮಾಡ್ತಾಳೆ, ಗೊತ್ತಾಗದೇ ಇರೋ ಹಾಗೆ ತಗೊಂಡ್ರೆ ಏನಾದರೂ ಮಾಡ್ಕೋ ಅಂತಾನೆ ಮಹೇಶ್. ಹೆಂಡತಿಯ ಅಪ್ಪುಗೆಯ ಕಾವಿನಲ್ಲಿ ಕರಗಿದ ಮಹೇಶ್ ತನ್ನ ಮಗಳಿಗೆ ಆ ಸರದ ಮೇಲಿದ್ದ ಪ್ರೀತಿ ತಿಳಿಯಲಿಲ್ಲ. ತನ್ನ ಹುಟ್ಟಿದ ಹಬ್ಬದ ದಿನ ಅಜ್ಜಿ ಹಾಕಿದ ಸರವನ್ನು ಕಣ್ಮಣಿ ತೆಗಿತಾನೇ ಇರಲಿಲ್ಲ. ತಲೆಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡುವ ದಿನ ಮಾತ್ರವೇ ಬಣ್ಣ ಸ್ವಲ್ಪ ಮಾಸಬಹುದೆಂದು ಬಿಚ್ಚಿಡ್ತಾ ಇದ್ಲು. ತನ್ನ ಆ ಸರದಲ್ಲಿ ಬಹಳ ಮುದ್ದಿನಿಂದ ಬೆಳೆಸಿದ ಅಜ್ಜಿಯ ಚಿನ್ನವೂ ಸೇರಿದೆ ಎಂಬುದು ಕಣ್ಮಣಿಗೆ ತಿಳಿದಿತ್ತು. ತನ್ನ ತಾಯಿ ತನಗೆ ಸರ ಬೇಡವೆಂದು ಕಣ್ಮಣಿಗೆ ಸರ ಮಾಡಿಸುವಂತೆ ಹೇಳಿದ ವಿಷಯ ಕೂಡ ಮಹೇಶ್ನೇ ಹಿಂದೊಂದು ದಿನ ಮಗಳಿಗೆ ತಿಳಿಸಿದ್ದ. ತಾಯಿಯ ಪ್ರೇಮ, ಅಜ್ಜಿಯ ಪ್ರೀತಿ, ಚಿನ್ನದ ಜೊತೆಗೆ ಮಾಡಿಸಿದ ಅವಲಕ್ಕಿ ಸರ ಅವಳ ಪಾಲಿಗೆ ವಜ್ರದ ಕಂಠಿಹಾರಕ್ಕಿಂತ ಹೆಚ್ಚಾಗಿತ್ತು. ಕಣ್ಮಣಿಯಿಂದ ಎಲ್ಲವನ್ನು ಒಂದೊಂದಾಗಿ ಕಸೀತಾ ಇರೋ ರಾಣಿ ಮುಂದೆ ಅವಳನ್ನು ಹೇಗೆ ನೋಡ್ಕೊಳ್ತಾಳೆ? ಕಣ್ಮಣಿ ಜೀವನ ಹೇಗಿರುತ್ತೆ? ಕತೆ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಕತೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಕಡೆ ತನಕ ಯಾರೆಲ್ಲ ಸ್ಟೋರಿನ ಕೇಳಿದ್ರಿ ನಿಮಗೆಲ್ಲ ತುಂಬಾ ಧನ್ಯವಾದಗಳು.